ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದೆ. ಅದರಲ್ಲೂ ಸಹ ರಾಜ್ಯದ ಮಹಿಳಾ ಮಣಿಯರಿಗೆ ತುಂಬಾ ಪ್ರಮುಖವಾದಂತಹ ಒಂದು ಯೋಜನೆ ಅಂದ್ರೆ, ಸಾಕಷ್ಟು ಉಪಯುಕ್ತವಾಗಿರುವಂತಹ ಒಂದು ಯೋಜನೆ ಅಂದ್ರೆ, ಪ್ರತಿ ತಿಂಗಳು ಸಹ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣವನ್ನ ಏನು ಗೃಹಲಕ್ಷ್ಮಿ ಯೋಜನೆಯಡಿ ಹಾಕ್ತಾ ಇದ್ದಾರೆ. ಈ ಒಂದು ಯೋಜನೆ ಸಾಕಷ್ಟು ಜನ ಮಹಿಳೆಯರಿಗೆ ತಮ್ಮ ಕುಟುಂಬ ನಿರ್ವಹಣೆಗೆ ಇರ್ಬೋದು, ತಮ್ಮ ಅಗತ್ಯ ವಸ್ತುಗಳ ಒಂದು ಪೂರೈಕೆಗಾಗಿರ್ಬೋದು, ಒಂದು ಉತ್ತಮ ಕುಟುಂಬ ನಿರ್ವಹಣೆಗೆ ಸಾಕಷ್ಟು ಶ್ರಮಿಸಿರುವಂತಹ ಒಂದು ಯೋಜನೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಂತಾನೆ ಹೇಳ್ಬೋದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಈಗಾಗಲೇ ರಾಜ್ಯ ಸರ್ಕಾರ ಮಹತ್ವದ ಒಂದು ಹೆಜ್ಜೆಯನ್ನ ಇಡಲು ಮುಂದಾಗಿರುವಂತದ್ದು. ಅದೇ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗಳ ಸ್ಥಾಪನೆಗೆ ಈಗಾಗಲೇ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ, ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗೆ ಸಂಬಂಧಿಸಿದಂತೆ ಬ್ಯಾಂಕ್ಗೆ ಸೇರಲು ಯಾವೆಲ್ಲ ನಿಯಮಗಳು ಬೇಕು, ಏನೆಲ್ಲ ಷರತ್ತುಗಳಿದೆ, ಅದರಿಂದ ಈಗಾಗಲೇ 30ರಿಂದ 6 ಲಕ್ಷದವರೆಗೂ ಸಹ ಸಾಲವನ್ನ ಕಡಿಮೆ ಬಡ್ಡಿ ದರದಲ್ಲಿ ಪಡೆಯಬಹುದಾಗಿದೆ ಎನ್ನುವಂತ ಒಂದು ಮಾತನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗೆ ಸೇರಿಕೊಳ್ಳೋದು ಹೇಗೆ, ಇದರಲ್ಲಿ ಸಾಲ ಪಡೆಯೋದು ಹೇಗೆ ಎನ್ನುವಂತ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾದಂತಹ ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನ ಪಡಿಬಹುದಾಗಿದೆ. ಹೌದು, ರಾಜ್ಯ ಸರ್ಕಾರ ತಂದಂತಹ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ. ಪ್ರಮುಖವಾಗಿ ರಾಜ್ಯದಲ್ಲಿರುವಂತಹ ಮಹಿಳೆಯರು ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಪ್ರತಿ ದಿನ ಅಂದ್ರೆ ಪ್ರತಿ ತಿಂಗಳು ಸಹ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಹಾಕುವಂತ ಒಂದು ಯೋಜನೆಯನ್ನ ಜಾರಿಗೊಳಿಸಿತ್ತು. ಈಗಾಗಲೇ 2 ವರ್ಷಗಳ ಕಾಲ ಈ ಒಂದು ಯೋಜನೆ ಜಾರಿಯಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವಂತದ್ದು. ಕೆಲವೊಂದು ತಿಂಗಳಿನಿಂದ ಸರಿಯಾಗಿ ಹಣ ಬರ್ತಾ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಮಹಿಳೆಯರ ಖಾತೆಗೆ ಹಣ ಹಾಕೋದನ್ನ ನಿಲ್ಲಿಸೋದಿಲ್ಲ, ಪಂಚ ಗ್ಯಾರಂಟಿ ಯೋಜನೆಗಳು ಮುಂದುವರಿತವೆ ಎನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DCM DK Shivakumar ಅವರು ಸ್ಪಷ್ಟಪಡಿಸಿರುವಂತದ್ದು. ಇದೀಗ ರಾಜ್ಯ ಸರ್ಕಾರ ಮಹಿಳೆಯರ ಸ್ವಾವಲಂಬಿ ಬದುಕನ್ನ ಮತ್ತಷ್ಟು ಕನಸನ್ನ ಒಂದು ನನಸನ್ನಾಗಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಆರ್ಥಿಕವಾಗಿ ಮಹಿಳೆಯರು ಸ್ವಾವಲಂಬಿ ಆಗ್ಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗಳನ್ನ ಸ್ಥಾಪಿಸಲು ಈಗಾಗಲೇ ಮುಂದಾಗಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಖಾಸಗಿ ಫೈನಾನ್ಸ್ ಕಂಪನಿಗಳ ಮುಂದೆ ಕೈ ಚಾಚುವಂತಹ ಒಂದು ಪ್ರಸಂಗಗಳು, ಜೊತೆಗೆ ಅಧಿಕ ಬಡ್ಡಿಯಿಂದಾಗಿ ಸಾಕಷ್ಟು ಸಂಕಷ್ಟಗಳನ್ನ ರಾಜ್ಯದ ಮಹಿಳೆಯರು ಎದುರಿಸಿದ್ದಾರೆ. ಇದಕ್ಕೆಲ್ಲ ಪರಿಹಾರವಾಗಿ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅನ್ನ ಸ್ಥಾಪಿಸಬೇಕು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯುಕ್ತ ಆಗುತ್ತೆ. ಕಡು ಬಡತನದ ಕುಟುಂಬದ ಮಹಿಳೆಯರಿಗೂ ಸಹ ಒಂದು ಸ್ವ ಉದ್ಯೋಗವನ್ನ ಸೃಷ್ಟಿಸಿಕೊಳ್ಳಲು ಕಡಿಮೆ ಬಡ್ಡಿ ದರದಲ್ಲಿ ಈ ಒಂದು ಸಹಕಾರ ಬ್ಯಾಂಕ್ ಸಾಕಷ್ಟು ಉಪಯುಕ್ತ ಆಗುತ್ತೆ ಎನ್ನುವಂತ ಒಂದು ಉದ್ದೇಶದಿಂದಾಗಿ ರಾಜ್ಯ ಸರ್ಕಾರ ಇದೇ ನವೆಂಬರ್ 28ರಂದು ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ನ ಅಧಿಕೃತವಾಗಿ ಚಾಲನೆಗೆ ಈಗಾಗಲೇ ಸಿದ್ಧತೆಯನ್ನ ನಡೆಸಿಕೊಂಡಿರುವಂತದ್ದು. ಈ ಒಂದು ಬ್ಯಾಂಕ್ ಚಾಲನೆಗೆ ಏನು ರಾಹುಲ್ ಗಾಂಧಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ, ಅದೇ ರೀತಿ ಪ್ರಿಯಾಂಕಾ ಗಾಂಧಿ ಅವರು ಸಹ ಅಧಿಕೃತವಾಗಿ ಬಂದು ಚಾಲನೆಯನ್ನ ನೀಡಲಿದ್ದಾರೆ ಎನ್ನುವಂತ ಒಂದು ಮಾತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಆದ್ರೆ ಈ ಒಂದು ಯೋಜನೆ ಮೂಲಕ ಯಾವ ರೀತಿಯಾಗಿ ಮಹಿಳೆಯರು ಸಾಲವನ್ನ ಪಡೆದುಕೊಳ್ಬಹುದು, ಇದಕ್ಕೆ ಈ ಒಂದು ಸಹಕಾರಿ ಬ್ಯಾಂಕ್ಗೆ, ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ಗೆ ಯಾವ ರೀತಿಯಾಗಿ ಸೇರಬೇಕು ಎನ್ನುವಂತ ಒಂದು ಮಾಹಿತಿಯ ಕೊರತೆ ರಾಜ್ಯದ ಮಹಿಳೆಯರಿಗೆ ಇರುವಂತದ್ದು. ಹಾಗಾಗಿ ಈ ಒಂದು ಸಹಕಾರಿ ಬ್ಯಾಂಕಿಗೆ ಸೇರಲು ಯಾವೆಲ್ಲ ನಿಯಮಗಳಿದೆ, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಮತ್ತೆ ಮೊದಲನೇದಾಗಿ ನಾವು ಎಷ್ಟು ಹಣವನ್ನ ಕಟ್ಟಿ ಶೇರ್ ಹೋಲ್ಡರ್ ಆಗಬೇಕು, ಎಷ್ಟು ಸಾಲ ಸಿಗುತ್ತೆ, ಯಾವೆಲ್ಲ ದಾಖಲೆಗಳು ಬೇಕು ಎನ್ನುವಂತ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಈಗಾಗಲೇ ರಾಜ್ಯದ ಮಹಿಳಾ ಮಣಿಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯಿಂದ 1.24 ಕೋಟಿ ಫಲಾನುಭವಿಗಳಿಗೆ ಅನುಕೂಲ ಆಗುತ್ತೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಹೀಗಾಗಿ ಇದೇ ನವೆಂಬರ್ 28ರಂದು ಅಧಿಕೃತವಾಗಿ ಸಹಕಾರಿ ಬ್ಯಾಂಕ್ಗೆ ಚಾಲನೆ ದೊರಕಲಿದೆ. ಮಹಿಳೆಯರು ಇಲ್ಲಿ ಸಾಲಗಳನ್ನ ತೆಗೆದುಕೊಳ್ಳುವ ಮೂಲಕ ಉದ್ಯಮವನ್ನು ಸಹ ಸೃಷ್ಟಿಸಬಹುದು ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಯಾಕಂದ್ರೆ ಗಂಡನ ಒಂದು ಪ್ರತಿಯೊಂದು ಯಶಸ್ಸಿನ ಹಿಂದೆ ಪ್ರತಿಯೊಬ್ಬ ಮಹಿಳೆಯು ಇದ್ದೇ ಇರ್ತಾಳೆ ಅನ್ನುವಂತ ಒಂದು ಮಾತು ಎಷ್ಟು ಸತ್ಯವೋ ಅದೇ ರೀತಿ ಮಹಿಳೆಯರಿಗೆ ಸಾಕಷ್ಟು ಕನಸುಗಳಿರುತ್ತೆ. ನಾವು ಓನಾಗಿ ಏನಾದ್ರೂ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು, ನಾವು ಸಹ ನಮ್ಮ ಕಾಲ್ ಮೇಲೆ ನಿಲ್ಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು ಎನ್ನುವಂತ ಸಾಕಷ್ಟು ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸಹಕಾರ ಬ್ಯಾಂಕ್ ಒಂದು ಸಹಾಯ ಹಸ್ತ ಚಾಚಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಜನ ಮಹಿಳೆಯರು ಯಶಸ್ವಿ ಉದ್ಯಮಿ ಆಗ್ಲಿಕ್ಕೆ ಈ ಒಂದು ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ನಿಂದ ಲಕ್ಷಾಂತರ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಆರ್ಥಿಕ ನೆರವು ಸಹ ಸಿಗಲಿದೆ. ಇದರಿಂದಾಗಿ ತಮ್ಮ ತಮ್ಮ ಒಂದು ಕನಸುಗಳೇನಿರುತ್ತೆ, ಚಿಕ್ಕ ಪುಟ್ಟ ಕನಸುಗಳು, ಓನಾಗಿ ನಾನು ಏನಾದ್ರೂ ಬಿಸ್ನೆಸ್ ಮಾಡಬೇಕು, ತನ್ನ ಒಂದು ಕನಸನ್ನ ನಾನು ಯಶಸ್ವಿಯಾಗಿಗೊಳಿಸ್ಬೇಕು, ಅದಕ್ಕೆ ಆರ್ಥಿಕವಾಗಿ ಸಹಾಯ ಬೇಕಾಗಿರುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಗಂಡಂದಿರ ಸಪೋರ್ಟ್ ಇರುತ್ತೆ, ಕೆಲವೊಬ್ಬರಿಗೆ ಗಂಡಂದಿರ ಸಪೋರ್ಟ್ ಇರಲ್ಲ ಆರ್ಥಿಕ ವಿಚಾರವಾಗಿ, ಹಣದ ವಿಚಾರದಲ್ಲಿ. ಅಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಬ್ಯಾಂಕ್ನ ಒಂದು ಮೂಲ ಉದ್ದೇಶವೇ ಆ ಒಂದು ಮಹಿಳೆಯರಿಗೆ ಆರ್ಥಿಕವಾಗಿ ನಾವು ಸಾಲವನ್ನ ಕೊಡೋ ಮೂಲಕ ಇನ್ನಷ್ಟು ಮಹಿಳೆಯನ್ನ ಸದೃಢಗೊಳಿಸಬೇಕು, ಸ್ವಾವಲಂಬಿ ಆಗ್ಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಈ ಒಂದು ಕೆಲವೊಂದು ಫೈನಾನ್ಸ್ ಏನು ಖಾಸಗಿ ಫೈನಾನ್ಸ್ ಕಂಪನಿಗಳ ಕಿರುಕುಳವನ್ನ ತಪ್ಪಿಸಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಸಹಕಾರಿ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಸಾಕಷ್ಟು ಸಹಕಾರಿ ಆಗ್ಲಿದೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಬ್ಯಾಂಕ್ ಸೇರುವುದು ಹೇಗೆ, ಮಹಿಳೆಯರು ಎಷ್ಟು ಸಾಲ ಸೌಲಭ್ಯವನ್ನ ಪಡಿಬಹುದು ಎನ್ನುವಂತ ಒಂದು ಮಾತನ್ನ ಅಂದ್ರೆ ಒಂದು ಮಾಹಿತಿಯನ್ನ ಈ ಮುಂದೆ ಹೇಳ್ತಾ ಹೋಗ್ತೀನಿ. ಪ್ರಮುಖವಾಗಿ ಈ ಒಂದು ಬ್ಯಾಂಕ್ನ ಸೇರಲು ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಸೇರಲು ಪ್ರಮುಖವಾಗಿ ಇರುವಂತಹ ನಿಯಮಗಳು ಅಂದ್ರೆ, ಮೊದಲನೇದಾಗಿ 1000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ಬೇಕು. ಪ್ರತಿ ತಿಂಗಳು ಕೇವಲ 200 ರೂಪಾಯಿನ ಕಟ್ಟಬೇಕು. ಈ ಒಂದು ಮಾಹಿತಿಯನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತದ್ದು. ಮೊದಲನೇದಾಗಿ 1000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕು. ಪ್ರತಿ ತಿಂಗಳು ಕೇವಲ 200 ರೂಪಾಯಿನ ಈ ಒಂದು ಬ್ಯಾಂಕ್ ಖಾತೆಗೆ ಕಟ್ತಾ ಹೋಗ್ಬೇಕು. ಸದಸ್ಯರಾಗಿ ಕೇವಲ 6 ತಿಂಗಳ ನಂತರ ಸಾಲವನ್ನ ಪಡಿಬಹುದಾಗಿದೆ. ಕನಿಷ್ಠ 30,000ದಿಂದ 6 ಲಕ್ಷದವರೆಗೂ ಸಹ ಸಾಲವನ್ನ ಪಡಿಬಹುದಾಗಿದೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಅಂದ್ರೆ ಗುಂಪು ಗುಂಪಾಗಿ ಸಂಘಗಳಿಗೆ ಸಾಲ ನೀಡಲಾಗುವುದಿಲ್ಲ, ಕೇವಲ ವೈಯಕ್ತಿಕ ಸಾಲಕ್ಕೆ ಮಾತ್ರ ಇಲ್ಲಿ ಅವಕಾಶವನ್ನ ಕೊಡ್ಲಾಗುತ್ತೆ. ಮತ್ತೆ ಪ್ರತಿಯೊಬ್ಬ ಮಹಿಳೆಯು ಬ್ಯಾಂಕ್ನೊಂದಿಗೆ ವ್ಯವಹಾರವನ್ನ ಇಟ್ಕೋಬಹುದಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರುವಷ್ಟೇ ಇದೇ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳು ಸಿಗುತ್ತೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಮತ್ತೆ ಪ್ರಮುಖವಾಗಿ ಸಂಘಕ್ಕೆ ಸೇರಲು ಯಾವುದೇ ರೀತಿಯಾದಂತಹ ಒತ್ತಡ ಇರೋದಿಲ್ಲ. ತಮ್ಮ ಸ್ವ ಇಚ್ಛೆ ಇದ್ರೆ ಮಾತ್ರ ಈ ಒಂದು ಬ್ಯಾಂಕ್ಗೆ ಶೇರ್ ಹೋಲ್ಡರ್ ಆಗ್ಬೋದು. ಯಾವುದೇ ರೀತಿಯಾದಂತಹ ಒಂದು ಒತ್ತಡ ಇರೋದಿಲ್ಲ. ಇನ್ನು ಪ್ರಮುಖವಾಗಿ ಸಂಪೂರ್ಣವಾಗಿ ಕ್ಯಾಶ್ಲೆಸ್ ವ್ಯವಹಾರ ಇಲ್ಲಿ ನಡೆಯುತ್ತೆ ಅನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಇನ್ನು ಸಾಕಷ್ಟು ಮಹಿಳೆಯರಿಗೆ ಇರುವಂತಹ ಗೊಂದಲ ಏನು ಅಂದ್ರೆ, ಒಂದು ವೇಳೆ ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮುಂದಿನ ದಿನಗಳಲ್ಲಿ ಅಂದ್ರೆ 2028ರ ಒಂದು ಸಾರ್ವತ್ರಿಕ ಚುನಾವಣಾ ನಂತರ ಬೇರೆ ಸರ್ಕಾರ ಬಂದಿದ್ದೆ ಆದಲ್ಲಿ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇದೆ, ಮುಂದಿನ ದಿನಗಳಲ್ಲಿ ಬಿಜೆಪಿ ಅಥವಾ ಜೆಡಿಎಸ್ ನ ಮೈತ್ರಿ ಸರ್ಕಾರ ಬಂದಿದ್ದೆ ಆದಲ್ಲಿ ಈ ಒಂದು ಬ್ಯಾಂಕ್ ನ ಕತೆ ಏನು, ಏನಾಗ್ಬೋದು, ಮತ್ತೆ ನಮ್ಮ ಹಣ ಏನಾದ್ರೂ ಅಂದ್ರೆ ಹಣ ಏನಾದ್ರೂ ಕಳ್ಕೊಳ್ತೀವಾ, ಸಾಕಷ್ಟು ಪ್ರಶ್ನೆಗಳು ಗೊಂದಲಗಳು ಮಹಿಳೆಯರಲ್ಲಿ ಇರುವಂತದ್ದು. ಆ ಒಂದು ಪ್ರಶ್ನೆಗಳಿಗೂ ಸಹ ಈಗಾಗಲೇ ಮಾಹಿತಿ ಲಭ್ಯವಾಗಿರುವಂತದ್ದು. ಒಂದು ವೇಳೆ ಸರ್ಕಾರದ ಅವಧಿ ಅಥವಾ ಸರ್ಕಾರ ಒಂದು ವೇಳೆ ಬದಲಾಗಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಬ್ಯಾಂಕ್ಗಳ ಕತೆ ಏನು ಅನ್ನುವಂತ ಒಂದು ಗೊಂದಲ, ಸಾಕಷ್ಟು ಪ್ರಶ್ನೆಗಳು ಇರುವಂತದ್ದು. ಆ ಒಂದು ಪ್ರಶ್ನೆಗೂ ಸಹ ಉತ್ತರ ಸಿಕ್ಕಿರುವಂತದ್ದು. ಮುಂದೆ ಯಾವುದೇ ಸರ್ಕಾರ ಬಂದರೂ ಗೃಹಲಕ್ಷ್ಮಿ ಬ್ಯಾಂಕ್ ಅನ್ನ ಮುಚ್ಚಲು ಸಾಧ್ಯವಿಲ್ಲ, ಇದು ನಿರಂತರವಾಗಿ ಮಹಿಳೆಯರಿಗೆ ಆಸರಿಯಾಗಿ ಮುಂದುವರಿಯುತ್ತದೆ ಎನ್ನುವಂತ ಒಂದು ಮಾತನ್ನ, ಒಂದು ಸ್ಪಷ್ಟನೆಯನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟಪಡಿಸಿರುವಂತದ್ದು. ಈ ಒಂದು ಸಂಘಕ್ಕೆ ಸೇರಲು ಯಾರ ಮೇಲೂ ಸಹ ಒತ್ತಡ ಇರೋದಿಲ್ಲ, ಇದು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿ. ಇದರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಅದಲ್ಲದೆ ಸಹಾಯಕಿಯರ ಗೌರವದನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲೂ ಸಹ ಮುಂದಿನ ದಿನಗಳಲ್ಲಿ ಇನ್ನೂ 1,000 ರೂಪಾಯಿನ ಹೆಚ್ಚಳ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿರುವಂತದ್ದು. ಹಾಗಾದ್ರೆ ಗೃಹಲಕ್ಷ್ಮಿಯ ಸಂಘದ ರಚನೆ ಹೇಗೆ ಅನ್ನೋದನ್ನ ನಾವು ನೋಡೋದಾದ್ರೆ, ಒಬ್ಬ ಗೃಹಲಕ್ಷ್ಮಿ ಫಲಾನುಭವಿಯು ತನ್ನ ನೆರೆಹೊರೆಯ ಅಥವಾ ಪರಿಚಿತರ ಜೊತೆಗೆ 4ರಿಂದ 10 ಗೃಹಲಕ್ಷ್ಮಿ ಫಲಾನುಭವಿಗಳನ್ನ ಒಗ್ಗೂಡಿಸಿ ಒಂದು ಸಂಘವನ್ನ ರಚಿಸಬೇಕು. ಈ ಒಂದು ಸಂಘದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕೃತವಾಗಿ ನೋಂದಾಯಿಸುತ್ತೆ. ಈ ಒಂದು ಸಂಘದಿಂದ ಎಲ್ಲಾ ಸದಸ್ಯರು ತಮಗೆ ಪ್ರತಿ ತಿಂಗಳು ಬರುವಂತಹ 2,000 ರೂಪಾಯಿ ಗೃಹಲಕ್ಷ್ಮಿ ಹಣವನ್ನ ತಮ್ಮ ಸಂಘದ ಹೆಸರಿನಲ್ಲಿ ತೆರೆಯಲಾದ ಜಂಟಿ ಖಾತೆ ಬ್ಯಾಂಕ್ನಲ್ಲಿ ಠೇವಣಿ ಇಡಬೇಕು. ಒಂದು ಸಂಘದಲ್ಲಿ 10 ಸದಸ್ಯರಿದ್ದರೆ ಪ್ರತಿ ತಿಂಗಳು 20,000 ಜಮಾ ಆಗುತ್ತೆ. ಅಲ್ಲಿಗೆ ಒಂದು ವರ್ಷಕ್ಕೆ ಇದು 2,40,000 ರೂಪಾಯಿ ಆಗುತ್ತೆ. ಈ ರೀತಿ ಜಮಾದ ಹಣವೇ ಸಂಘದ ಶಕ್ತಿ ಆಗುತ್ತೆ. ಈ ಒಂದು ಸಂಘದ ಖಾತೆಯಲ್ಲಿ ಜಮೆಯಾದ ಹಣವನ್ನ ಆಧಾರವಾಗಿಟ್ಟುಕೊಂಡು ಬ್ಯಾಂಕ್ಗಳು ನಿಮ್ಮ ಗುಂಪಿಗೆ 3 ಲಕ್ಷದಿಂದ 5 ಲಕ್ಷದವರೆಗೂ ಸಹ ಸಾಲವನ್ನ ನೀಡಲಿದೆ. ಅದಲ್ಲದೆ ಈ ಒಂದು ಯೋಜನೆ ಅತ್ಯಂತ ಯಶಸ್ವಿ ಆಗುತ್ತೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಹೇಳಿರುವಂತದ್ದು. ಯಾಕಂದ್ರೆ ಈ ಒಂದು ಬೃಹತ್ ಮೊತ್ತದ ಸಾಲ ಪಡೆಯುವುದು ಯಾವುದೇ ರೀತಿಯಾದಂತಹ ವೈಯಕ್ತಿಕ ದಾಖಲೆ, ಆಸ್ತಿ ಪತ್ರ ಅಥವಾ ಶೂರಿಟಿಯನ್ನ ನೀಡಬೇಕಾಗಿಲ್ಲ. ಮಹಿಳೆಯರು ಸಂಘದ ಒಗ್ಗಟ್ಟು ಮತ್ತು ಸಾಮೂಹಿಕ ಜವಾಬ್ದಾರಿಯಲ್ಲಿ ಗ್ಯಾರಂಟಿಯಾಗಿ ಕೆಲಸ ಮಾಡುತ್ತೆ ಅನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂತದ್ದು. ಇನ್ನು ಗೃಹಲಕ್ಷ್ಮಿ ಸಂಘಗಳಿಗೆ ಸಾಲದ ನೆರವು ನೀಡಲು ರಾಜ್ಯ ಸರ್ಕಾರ ನಬಾರ್ಡ್ ಮತ್ತೆ ಗ್ರಾಮೀಣ ವಿಕಾಸ ಬ್ಯಾಂಕ್, ಅದಲ್ಲದೆ ಅಪೆಕ್ಸ್ ಬ್ಯಾಂಕ್ಗಳಂತಹ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಈ ಒಂದು ಬ್ಯಾಂಕ್ಗಳ ಮೂಲಕ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಂಘಗಳಿಗೆ ಸಾಲ ಸೌಲಭ್ಯಗಳು ಸಿಗಲಿದೆ ಎನ್ನುವಂತ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಅದೇ ರೀತಿ ರಾಜ್ಯದಲ್ಲಿ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಡಿ 1.24 ಕೋಟಿ ಮಹಿಳಾ ಫಲಾನುಭವಿಗಳಿದ್ದಾರೆ. ಪ್ರತಿ ತಿಂಗಳು ಸಂದಾಯವಾಗುತ್ತಿರುವ 2000 ರೂಪಾಯಿ ಏನು ಹಣ ಇದೆ, ಇನ್ನಷ್ಟು ಸದುಪಯೋಗ ಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಗೃಹಲಕ್ಷ್ಮಿ ಸಂಘಗಳನ್ನ ರಚಿಸುವ ಒಂದು ಉದ್ದೇಶದಿಂದಾಗಿ ಇದು ಬಹುದೊಡ್ಡ ಹೆಜ್ಜೆಯನ್ನ ನಾವು ಇಡ್ತಾ ಇದ್ದೇವೆ ಅನ್ನುವಂಥ ಒಂದು ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಈ ಒಂದು ಮಾಹಿತಿ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಸಾಕಷ್ಟು ಜನ ಬಡ ಕುಟುಂಬಗಳು ನಿರ್ವಹಣೆ ಆಗ್ತಾ ಇದೆ. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಮತ್ತೆ ಉತ್ತಮ ಆಹಾರ, ಪೌಷ್ಟಿಕಾಂಶವುಳ್ಳಂತಹ ಆಹಾರವನ್ನು ಸಹ ಗ್ರಾಮೀಣ ಭಾಗದ ಜನರು ಪಡೆದುಕೊಳ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ರಾಜ್ಯ ಸರ್ಕಾರ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಗೃಹಲಕ್ಷ್ಮಿ ಯೋಜನೆ ಕೇವಲ ಮಾನಸಿಕ ಸಹಾಯಧನಕ್ಕೆ ಸೀಮಿತವಾಗದೆ ಗೃಹಲಕ್ಷ್ಮಿ ಬ್ಯಾಂಕ್ ಮೂಲಕ ಮಹಿಳೆಯರನ್ನ ಆರ್ಥಿಕವಾಗಿ ಸ್ವಾವಲಂಬಿಯಾಗಿಸಿ ಜೊತೆಗೆ ಉದ್ಯೋಗವನ್ನ ಸೃಷ್ಟಿಸುವಂತಹ ನಿಟ್ಟಿನಲ್ಲಿ ಸಹ ಬಹುದೊಡ್ಡ ಹೆಜ್ಜೆಯನ್ನ ಇಡಲು ಮುಂದಾಗ್ತಾ ಇದೆ. ಇದು ರಾಜ್ಯದ ಮಹಿಳೆಯರ ಪಾಲಿಗೆ ಒಂದು ದೊಡ್ಡ ಶಕ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಖಾಸಗಿ ಫೈನಾನ್ಸ್ ಬ್ಯಾಂಕ್ನ ಕೆಲ ಕಿರುಕುಳದಿಂದಾಗಿ ರಾಜ್ಯದ ಸಾಕಷ್ಟು ಬಡ ಕುಟುಂಬಗಳು ಬೀದಿಗೆ ಬಂದಿರುವ ಸಾಕಷ್ಟು ಉದಾಹರಣೆಗಳಿದೆ. ಆದ್ರೆ ಇದೀಗ ಕಡಿಮೆ ಬಡ್ಡಿ ದರದಲ್ಲಿ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗಳ ಮೂಲಕ ಏನು 30,000ದಿಂದ 3 ಲಕ್ಷ, 6 ಲಕ್ಷದವರೆಗೂ ಸಹ ಸಾಲ ನೀಡುವಂತಹ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಈ ಒಂದು ಯೋಜನೆಯನ್ನ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರು ಸಹ ಸದುಪಯೋಗ ಪಡಿಸ್ಕೊಳ್ಳಿ ಅಂತಾನೆ ಹೇಳ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ರೀತಿಯಾದಂತಹ ನಿಮಗೆ ಗೊಂದಲಗಳಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋ ಮೂಲಕ ಈ ಒಂದು ಗೊಂದಲಕ್ಕೆ, ನಿಮ್ಮ ಒಂದು ಗೊಂದಲಕ್ಕೆ ಸ್ಪಷ್ಟನೆಯನ್ನ ಪಡ್ಕೊಳ್ಬಹುದಾಗಿದೆ ಅಂತ ಹೇಳ್ತೀನಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಮತ್ತೆ ಸಿಗೋಣ. ಧನ್ಯವಾದಗಳು.